ಮೂರ್ನಾಡು ಸಮೀಪದ ಹೊದ್ದೂರಿನಲ್ಲಿ ವಸತಿ ನೆಪದಲ್ಲಿ ರೈತರ ಆಸ್ತಿಗಳನ್ನು ಅತಿಕ್ರಮಣ ಮಾಡಿ ಮನೆ ನಿರ್ಮಾಣ ಮಾಡುತ್ತಿರುವ ಪ್ರಕರಣ ಮತ್ತಷ್ಟು ವಿವಾದಕ್ಕೆ ಕಾರಣವಾಗಿದೆ. ಸ್ಥಳೀಯ ಗ್ರಾಮ ಪಂಚಾಯಿತಿ, ಕಂದಾಯ ಇಲಾಖೆ ಮತ್ತು ಜಿಲ್ಲಾಡಳಿತ ಈ ಬಗ್ಗೆ ಮೌನ ವಹಿಸುತ್ತಿರುವುದನ್ನು ಬೆಳೆಗಾರರು ಪ್ರಶ್ನಿಸಿದ್ದಾರೆ. ತಹಶೀಲ್ದಾರ್ ನೀಡಿದ ಭರವಸೆಯಂತೆ ಮಾರ್ಚ್ ಅಂತ್ಯದೊಳಗೆ ಅತಿಕ್ರಮಣ ತೆರವುಗೊಳಿಸದಿದ್ದರೆ ತೀವ್ರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಎಚ್ಚರಿಕೆ ನೀಡಿದೆ. ಈ ಬಗ್ಗೆ ಮಾತನಾಡಿದ ರೈತ ಮುಖಂಡ ಚೆಟ್ಟಿಮಾಡ ಬಾಲಕೃಷ್ಣ, ಗ್ರಾಮದಲ್ಲಿ ವಸತಿ ಸೌಲಭ್ಯ ನೀಡುವ ದಂಧೆಯೇ ನಡೆಯುತ್ತಿದೆ ಎಂದು ಆರೋಪಿಸಿದರು. ಪಂಚಾಯಿತಿ ಪ್ರತಿನಿಧಿಯೊಬ್ಬ ಸರಕಾರಿ ಹಾಗೂ ಖಾಸಗಿಯವರ ಪಿತ್ರಾರ್ಜಿತ ಆಸ್ತಿಯನ್ನು ಅತಿಕ್ರಮಣ ಮಾಡಿಕೊಂಡಿದ್ದು, ವಸತಿ ನೀಡುವ ಹೆಸರಿನಲ್ಲಿ ಪರ ಊರಿನವರನ್ನು ಕರೆತಂದು ಜಾಗ ನೀಡುತ್ತಿದ್ದಾನೆ. ಗ್ರಾಮಸ್ಥರಿಗೂ ಕಿರುಕುಳ ನೀಡಲಾಗುತ್ತಿದೆ ಎಂದ ಅವರು, ಇಲಾಖೆಗಳು ಗೊತ್ತಿದ್ದೂ ಮೌನವಾಗಿವೆ ಎಂದರು. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ವರದಿಯಂತೆ ವಾಸಕ್ಕೆ ಯೋಗ್ಯವಲ್ಲದ ಜಾಗದಲ್ಲಿ ಮನೆ ನಿರ್ಮಿಸಲಾಗಿದೆ ಎಂದು ರೈತ ಮುಖಂಡ ಸುಜಯ್ ಬೋಪಯ್ಯ ಆರೋಪಿಸಿದರು.
ಅದು ಏನೆಂದರೆ, ನಮ್ಮ ಪುತ್ತೂರು ಸಂಘದ ಪಂಚಾಯಿತಿಯ ಅಲ್ಲಿ ಕೆ. ಮೊನ್ನಪ್ಪ ಎಂಬ ಸದಸ್ಯರು ಕುಂಬಳದಾಳು ರಸ್ತೆಯ ಪಕ್ಕದಲ್ಲಿ ಇರುವ ಜಾಗವನ್ನು ಯಾರ ಗಮನಕ್ಕೂ ತಾರದೆ, ಸರ್ಕಾರದ ಆದೇಶವೂ ಇಲ್ಲದೆ ಅತಿಕ್ರಮಣ ರಾತೋರಾತ್ರಿಯಾಗಿ ಬಂದು ಅತಿಕ್ರಮಣಗೊಂಡು ಶೆಡ್ ಹಾಕಿ ಅಲ್ಲಿ ಕೂತು ಅವರಿಗೆ ಆ ತೋಟ 20 ವರ್ಷದ ಅನುಭವ ಇರುವಂಥ ಆ ಕುಟುಂಬದವರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ದಾರೆ. ಅವರು ಅಲ್ಲಿಂದ ನಾವು ಈ ಸರ್ಕಾರದ ಜಿಲ್ಲಾಡಳಿತ ಗಮನಕ್ಕೆ ತಂದು ಹೋರಾಟವನ್ನು ಹಮ್ಮಿಕೊಂಡು ತಿಳಿಸಿರ್ತೇವೆ. ಆದರೆ ಇಲ್ಲಿ ತನಕ ಏನು ಅದರ ಬಗ್ಗೆ ಕ್ರಮ ಕೈಗೊಂಡಿರುವುದಿಲ್ಲ. ಆದ್ದರಿಂದಾಗಿ ನಾವು ಮುಂದಿನ ದಿನಗಳಲ್ಲಿ ಈ ಜಾಗವನ್ನು ತೆರವುಗೊಳಿಸಿ ಯಾರ ಜಾಗ ಯಾರಿಂದ ಯಾರಿಗಾಗಿ ಈ ಜಾಗದಲ್ಲಿ ತೊಂದರೆ ಆಗಿದೆಯೋ ಅವರಿಗೆ ಅದೇ ಜಾಗವನ್ನು ಮರು ಹಸ್ತಾಂತರ ಮಾಡಿಕೊಟ್ಟು ಒಳ್ಳೆಯದು ಮಾಡಿಕೊಡಬೇಕು ಎಂಬುದಾಗಿ ನಮ್ಮ ಈ ಸಭೆಯಲ್ಲಿ ಮನವಿ. ಅದಲ್ಲದೆ ನಮಗೆ ಈ ವಸತಿ ರಹಿತರಿಗೆ ಮನೆ ಕೊಡುವ ವಿಚಾರದಲ್ಲಿ ಯಾವ ಅಭ್ಯಂತರವೂ ಇಲ್ಲ. ಹಾಗಾದರೆ ಅವರು ಸರ್ಕಾರದ ಒಂದು ಏನು ಆದೇಶ ಇದೆ, ಅದೇ ಪ್ರಕಾರ ಜಿಲ್ಲಾಡಳಿತದಿಂದಲೋ ಅಥವಾ ಬೇರೆ ಸರ್ಕಾರ ಇದರಿಂದಲೋ ಅವರಿಗೆ ಏನಾದರೂ ಆ ಥರ ಮಾಡಿಕೊಳ್ಳುವಂಥ ಒಂದು ಪತ್ರ ಇದ್ದರೆ, ಆದೇಶವಿದ್ದರೆ, ಅದರ ಪ್ರಕಾರ ಅವರು ಮಾಡಿಕೊಳ್ಳೋದಾದರೆ ಮಾಡಿಕೊಳ್ಳಬಹುದಿತ್ತು. ಯಾವುದೇ ಒಂದು ಆದೇಶದ ಪತ್ರ ಅವರ ಹತ್ರ ಇಲ್ಲದ ಕಾರಣ ಅವರು ಈ ಥರ ಮಾಡಿ ಜನರಿಗೆ ಬಹಳ ವರ್ಷದಿಂದ ಹಿರಿಯರ ಕಾಲದಿಂದಲೇ ಬಂದಂಥ ವಾಸವಿದ್ದಂಥ ಕುಟುಂಬದವರನ್ನು ಎಬ್ಬಿಸುವುದು, ಒಕ್ಕಲೆಬ್ಬಿಸುವುದು ಆ ಥರ ಮಾಡಿದರೆ ಮುಂದಿನ ನಮ್ಮ ಎಲ್ಲ ಕೊಡಗಿನ ಜನಾಂಗಕ್ಕೆ ಇದೇ ರೀತಿಯ ತೊಂದರೆ ಕೊಡ್ತಾ ಹೋದರೆ ನಮಗೆ ರೈತರಿಗೆ ವರ್ಗಗಳಿಗೆ ತುಂಬ ತೊಂದರೆ ಆಗುವಂಥ ಪರಿಸ್ಥಿತಿ ಈ ಮುಂದಿನ ದಿನಗಳಲ್ಲಿ ಎದುರಾಗ್ಬೋದು. ಅದಕ್ಕಾಗಿ ನಮ್ಮ ಕಳಕಳಿಯ ಮನವಿ ಏನೆಂದರೆ, ಜಿಲ್ಲಾಡಳಿತದಲ್ಲಿ ಈ ಥರದ ಈ ಪ್ರಕರಣವನ್ನು ಬಹಳ ದೊಡ್ಡದಾಗಿ ಗಣನೆಗೆ ತೆಗೆದು ಇದರ ಬಗ್ಗೆ ನಮ್ಮ ಹೊದ್ದೂರು ರೈತ ಸಂಘಕ್ಕೆ ಒಂದು ಒಳ್ಳೆಯ ಅನುಕೂಲ ಆಗುವಂಥ ಒಂದು ನಿರ್ಧಾರವನ್ನು ಕೈಗೊಂಡು ರೈತರಿಗೆ ಸಹಕಾರ ಆಗಬೇಕು ಎಂಬುದಾಗಿ ನಮ್ಮದು ಈ ಮೂಲಕ ಕಳಕಳಿಯ ಮನವಿ.
PDOನು ಸಹ ಬಂದಿದ್ದರು. ಈ ತಿಂಗಳ ಕೊನೆಯವರೆಗೆ ನಾವು ತೆರವುಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಅದರ ಒಳಗಡೆ ಹಲವಾರು ಬೆಳವಣಿಗೆಗಳು ನಡೀತಾ ಇದೆ. ಅವರು ಮಾಡಿರುವ ಒಂದು ಆರೋಪವನ್ನು ಮತ್ತೆ ರೈತರ ಮೇಲೇ ಹಾಕ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಯಾವುದೇ ನಾವು ಏನೋ ಯಾರಿಗೂ ಯಾವುದೇ ಆದಿವಾಸಿಗಳಾಗಲಿ, ಹಿಂದುಳಿದ ವರ್ಗದವರಾಗಲಿ, ಪರಿಶಿಷ್ಟ ವರ್ಗದವರಾಗಲಿ, ಯಾರಿಗೂ ನಾವು ಇಲ್ಲಿಯ ಮೂಲ ನಿವಾಸಿಗಳನ್ನು ಜೊತೆಯಲ್ಲಿ ಬದುಕಿ ಬಂದಂತಹ ಜನಾಂಗ ಕೊಡಗಿನವರು. ಅವರನ್ನು ನಾವು ಜೊತೆಯಲ್ಲೇ ಕರ್ಕೊಂಡು ಅವ್ರಿಗೂ ಮನೆ ಕೊಟ್ಟು ಅವರನ್ನು ಅವರೆಲ್ಲ ಕುಟುಂಬದ ಒಂದು ಜವಾಬ್ದಾರಿಯನ್ನು ಹೊತ್ತು ನಾವು ಕರ್ಕೊಂಡು ಬರ್ತಾ ಇದ್ದೀವಿ. ಯಾರಿಗೂ ನಾವು ಅನ್ಯಾಯ ಮಾಡೋಕ್ಕೆ ಬಿಡೋದಿಲ್ಲ. ನಮ್ಮ ಕೊಡಗಿನಲ್ಲಿ ವಾಸಿಸಿರುವ ಪ್ರತಿಯೊಬ್ಬ ಜನಾಂಗದವರಿಗೆ ಅವರವರಿಗೆ ಆದಂಥ ಒಂದೊಂದು ಮನೆ ಕಟ್ಕೊಳ್ಳೋ ಒಂದು ಆಸೆ ಇರುತ್ತೆ, ಅದು ಕೊಡಬೇಕು. ಅದಕ್ಕೆ ನಾವು ಸರ್ಕಾರದ ಜೊತೆ ಸ್ಪಂದನೆ ಮಾಡ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘ ಕೊಡಗು ಶಾಖೆಯು ಸಹ ಹಲವಾರು ಬಾರಿ ಈ ಹಿಂದುಳಿದ ವರ್ಗದವರ ಪರವಾಗಿ ನಾವು ಸಹ ಹೋರಾಟವನ್ನು ಮಾಡಿದ್ದೇವೆ. ಆದರೆ ರಾತ್ರೋರಾತ್ರಿ ಬಂದು ಒಂದು ತೋಟದ ಬೇಲಿಯನ್ನು ಕಡಿದು, ಬೆಳೆದಂಥ 30 ವರ್ಷದಿಂದ ಬೆಳೆದಂಥ ಗಿಡಗಳನ್ನು ಕಡಿದು, ಅಲ್ಲಿರುವ ಮೆಣಸು ಬಳ್ಳಿಯನ್ನು ಕಡಿದು ಟೆಂಟ್ ಹಾಕೋದು ಅಂತ ಹೇಳಿದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ? ಇದಕ್ಕೆ ಕಾನೂನು ಯಾವ ರೀತಿ ಸ್ಪಂದಿಸುತ್ತೋ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ಹೊದ್ದೂರು ಗ್ರಾಮದ ರೈತರು ಬಹಳ ಉದ್ವೇಗದಿಂದಿದ್ದರು. ರೈತ ಸಂಘ ಎಂಟ್ರಾದ ಮೇಲೆ ನಾವೇ ಹೇಳ್ತಾ ಇದ್ದೀವಿ, ಕಾನೂನನ್ನು ಕೈಗೆ ತಗೊಳ್ಳೋದು ಬೇಡ, ನಾವು ಹೋರಾಟ ಮಾಡೋಣ. ಇದರಿಂದ ನಮ್ಮ ಅಧ್ಯಕ್ಷರು ಈಗಾಗಲೇ ಕರೆ ಕೊಟ್ಟಿದ್ದಾರೆ. ಹೊದ್ದೂರಿಂದನೇ ಒಂದು ಜಾಥಾವನ್ನು ಮಡಿಕೇರಿ DC ಕಚೇರಿಗೆ ಹೋಗಲು ಅವತ್ತೇ ಕರೆ ಕೊಟ್ಟಿದ್ದಾರೆ, ತಹಸೀಲ್ದಾರ್ ಮುಂದುಗಡೆನೆ ಕರೆ ಕೊಟ್ಟಿದ್ದಾರೆ. ಅದು ಒಂದು ಇನ್ನು ಮುಂದಿನ ಈ 30ನೇ ತಾರೀಕೊಳಗೆ ಯಾವುದೇ ಆಗದೆ ಹೋದರೂ ಸಹ ರೈತ ಸಂಘವು ಇತರ ಜಿಲ್ಲೆಯ ರೈತರುಗಳನ್ನು ಸೇರಿಸಿ, ಅಂದರೆ ನಮ್ಮ ಅಕ್ಕಪಕ್ಕದ ಕೊಡಗು ಜಿಲ್ಲೆಯ ಅಕ್ಕಪಕ್ಕದ ರೈತರೆಲ್ಲರನ್ನು ಸೇರಿಸಿ ಕೊಡಗಿನಲ್ಲಿರುವ ಪ್ರತಿಯೊಬ್ಬರು ರೈತರನ್ನು ಇತರ ಸಂಘ ಸಂಸ್ಥೆಗಳ ಸಹಾಯದಿಂದ ಒಂದು ದೊಡ್ಡ ಜಾಥವನ್ನು ಹಮ್ಮಿಕೊಳ್ಳುವ ಹಾಗೆ ನಾವು ಆಲ್ರೆಡಿ ನಮ್ಮ ರೈತ ಸಂಘ DCಗೂ ಒಂದು ಮನವಿ ಕೊಟ್ಟಿದ್ದೀವಿ, ಅರಣ್ಯ ಇಲಾಖೆಗೂ ಒಂದು ಮನವಿ ಕೊಟ್ಟಿದ್ದೀವಿ, ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೂ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಇನ್ನು ಇದರ ಮೇಲೆ ಅನ್ಯಾಯ ಆಗೋದನ್ನು ತಡೆಯುವಂಥ ಒಂದು ಜವಾಬ್ದಾರಿ ಮಾಧ್ಯಮ.
ಊರಿನ ರಸ್ತೆ ಮತ್ತು ಬಸ್ ನಿಲ್ದಾಣಕ್ಕೆ ಜಾಗ ಬಿಟ್ಟುಕೊಟ್ಟ ತೆಕ್ಕಡ ಎಸ್ ಸೋಮಣ್ಣ ಮತ್ತು ಬಡುವಂಡ ದೇವಿ ಸುಬ್ರಹ್ಮಣಿ ಎಂಬುವರು ಪರ್ಯಾಯ ಜಾಗದಲ್ಲಿ ಕೃಷಿ ಮಾಡುತ್ತಿದ್ದರು. ಈ ಜಮೀನನ್ನು ಅತಿಕ್ರಮಿಸಲಾಗಿದೆ ಎಂದು ಆರೋಪಿಸಿದ ಬಾಲಕೃಷ್ಣ, ತಹಶೀಲ್ದಾರರ ಭರವಸೆಯಂತೆ ನಿಗದಿತ ಸಮಯದೊಳಗೆ ಅಕ್ರಮ ಮನೆಗಳನ್ನು ತೆರವುಗೊಳಿಸದಿದ್ದರೆ ಅತಿಕ್ರಮಣವಾದ ರೈತರ ಪಿತ್ರಾರ್ಜಿತ ಆಸ್ತಿಯನ್ನು ಮರುವಶಕ್ಕೆ ಪಡೆಯಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಸರ್ಕಾರದಿಂದ ನಿವೇಶನ ನೀಡಬೇಕಾದರೆ ಮಾನದಂಡಗಳನ್ನು ಅನುಸರಿಸಬೇಕಾಗಿತ್ತು. ಆದರೆ ನಿಯಮಗಳನ್ನು ಉಲ್ಲಂಘಿಸಿ ಬೇರೆ ಊರು ಮತ್ತು ಬೇರೆ ರಾಜ್ಯದ ಜನತೆಗೆ ಸೌಲಭ್ಯ ನೀಡಲಾಗಿದೆ. ಅಲ್ಲದೆ ಒಬ್ಬೊಬ್ಬರು ಎಕರೆಗಟ್ಟಲೆ ಜಾಗ ಅತಿಕ್ರಮಿಸಿದ್ದಾರೆ. ಅಧಿಕಾರಿಗಳು ಸ್ಪಂದಿಸದಿದ್ದರೆ ರೈತ ಸಂಘದ ಸಹಯೋಗದೊಂದಿಗೆ ಬೃಹತ್ ಜಾಥಾ ಹಮ್ಮಿಕೊಳ್ಳಲಾಗುವುದು ಎಂದು ಸುಜಯ್ ಎಚ್ಚರಿಕೆ ನೀಡಿದರು. ಗೋಷ್ಠಿಯಲ್ಲಿ ರೈತ ಸಂಘದ ಪ್ರಮುಖರಾದ ವಾಸುದೇವ್, ಬಡುವಂಡ ಸುಬ್ರಹ್ಮಣಿ, ಸುಭಾಷ್ ಉತ್ತಯ್ಯ ಮತ್ತು ಚೆಟ್ಟಿಮಾಡ ಲೋಕೇಶ್ ಉಪಸ್ಥಿತರಿದ್ದರು.